JH Kannada stories ಈ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಗಂಗಾ ಮತ್ತು ಬಂಗಾರಿ ಎಂಬ ಹಸುಗಳ ಕತೆ. ಈ ರೀತಿ ಕತೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಒಂದೂರಲ್ಲಿ ರಾಮಯ್ಯ ಎಂಬ ರೈತ, ಅವನ ಮಡದಿ ಸೀತಾ, ಅವನ ಮಗ ಗುಂಡ. ಅವರು ಕೃಷಿ ಮಾಡಿ ಜೀವನ ನಡೆಸುತ್ತಿದ್ದರು. ತುಂಬ ಸಂತೋಷವಾಗಿ ಜೀವನ ಸಾಗಿಸುತ್ತಿದ್ದರು. ಅವರು ಎರಡು ಆಕಳನ್ನು ಸಾಕಿದ್ದರು. ತುಂಬ ಪ್ರೀತಿಯಿಂದ ಅವರಿಗೆ ಹಸಿ ಮೇವನ್ನು ತಂದು ಹಾಕುವುದು, ಹಾಗೆ ಎಲ್ಲ ಕೆಲಸಗಳನ್ನು ಅವರನ್ನು ಪ್ರೀತಿಯಿಂದ ನೋಡಿಕೊಳ್ತಾ ಇದ್ದರು. ಅದರಲ್ಲಿ ಒಂದು ಹಸು, ಅದು ಹಾಲು ಕೊಡುವ ಹಸುವಾಗಿತ್ತು, ಅದು ಗಂಗಾ. ಮತ್ತೊಂದು ಎತ್ತು, ಅಂದರೆ ಉಳುಮೆ ಮಾಡಲಿಕ್ಕೆ ಮತ್ತು ಎಲ್ಲ ಕೆಲಸಗಳಿಗೂ ಅದನ್ನು ಉಪಯೋಗಿಸುತ್ತಿದ್ದ. ಹಾಗೆ ಅವರಿಬ್ಬರನ್ನು ಚೆನ್ನಾಗಿ ಸಾಕುತ್ತಿದ್ದ ಮತ್ತು ಅವರಿಗೆ ಯಾವುದೇ ರೀತಿಯ ಕೊರತೆಯಾಗದಂತೆ ಮತ್ತು ಯಾವುದೇ ಕಷ್ಟ ಬರದಂತೆ ಅವರನ್ನು ನೋಡಿಕೊಳ್ಳುತ್ತಿದ್ದ. ಅವರು ಹಾಗೆ ಅವನನ್ನು ಅಷ್ಟೇ ಪ್ರೀತಿಯಿಂದ ನೋಡಿಕೊಳ್ತಿದ್ರು. ಹಾಗೆ ಒಂದು ದಿನ ರಾಮಯ್ಯನ ಸ್ನೇಹಿತ ಭೀಮಯ್ಯ ಮನೆಗೆ ಬರುತ್ತಾನೆ. ಅವನು ಹೇಳುತ್ತಾನೆ, ನನ್ನ ಮಡದಿಗೆ ತುಂಬ ಆರೋಗ್ಯದಲ್ಲಿ ಸಮಸ್ಯೆಯಾಗಿದೆ, ಹಾಗಾಗಿ ಅದಕ್ಕೆ ಹಸುವಿನ ಹಾಲು ಬೇಕಾಗಿರುವುದರಿಂದ ನಾನು ನಿಮ್ಮ ಹಸುವನ್ನು ನಮ್ಮ ಮನೆಗೆ ಒಂದು ತಿಂಗಳ ಮಟ್ಟಿಗೆ ಕಳಿಸಿಕೊಡಿ ಎಂದು ಬೇಡುತ್ತಾನೆ. ಆಗ ರಾಮಯ್ಯನ ಮಡದಿ, ಆಗಲಿ ಅಣ್ಣ, ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾಳೆ. ಹಾಗೆ ಭೀಮಯ್ಯ ಬಂಗಾರಿ ಮತ್ತು ಹಸುವನ್ನು ಎರಡನ್ನೂ ಕರೆದುಕೊಂಡು ಮನೆಗೆ ಹೊರಡುತ್ತಾನೆ. ಆದರೆ ಬಂಗಾರಿ ಮತ್ತು ಗಂಗಾಳಿಗೆ ಆ ಭೀಮಯ್ಯ ಹೊಸ ವ್ಯಕ್ತಿಯಾಗಿದ್ದ. ಹಾಗಾಗಿ ಅವರು ಈ ಅಪರಿಚಿತ ವ್ಯಕ್ತಿಯ ಜೊತೆ ಹೋಗಲು ತುಂಬ ನಿರಾಕರಣೆ ಮಾಡಿದರು. ಅಂದರೆ ಅವರಿಬ್ಬರಿಗೂ ಅವನ ಜೊತೆ ಹೋಗಲು ಇಷ್ಟವಿರಲಿಲ್ಲ. ಹಾಗಾಗಿ ಎರಡೂ ಎತ್ತು ಮತ್ತು ದನ ಎರಡೂ ತುಂಬ ಹಾರಾಟ ಮಾಡಿ ಅಲ್ಲಿಂದ ಓಡಲು ಪ್ರಯತ್ನಿಸಿದರು. ಆಗ ಭೀಮಯ್ಯ ಆ ಎತ್ತುಗಳಿಗೆ ಮತ್ತು ದನಕ್ಕೆ ಎರಡಕ್ಕೂ ಚೆನ್ನಾಗಿ ಹೊಡೆದು ಅವರನ್ನು ಹೇಗೋ ಕಷ್ಟಪಟ್ಟು ಅವರನ್ನು ಸರಿದಾರಿಗೆ ತಂದು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಒಂದು ಕೋಣೆಯಲ್ಲಿ ಅವರಿಬ್ಬರನ್ನು ಭದ್ರವಾಗಿ ಕೂಡಾಕಿ ಮತ್ತೆ ಅವರಿಗೆ ಒಣ ಮೇವನ್ನು ತಿನ್ನಲು ಹಾಕುತ್ತಾನೆ. ಅವರಿಗೆ ಈ ಒಣ ಮೇವನ್ನು ತಿಂದು ರೂಢಿಯೇ ಇರಲಿಲ್ಲ. ಹಾಗಾಗಿ ಅವರು ತಿನ್ನಲು ತುಂಬ ನಿರಾಕರಿಸಿದ್ದರು. ಇದನ್ನು ಗಮನಿಸಿದ ಭೀಮಯ್ಯನ ಮಗಳು ಗೀತಾ ಮನೆಯ ಒಳಗಿನಿಂದ ಅವರಿಗೆ ಮಜ್ಜಿಗೆಯನ್ನು ಮತ್ತು ಎಲ್ಲಿಂದಲೋ ಸ್ವಲ್ಪ ಹಸಿ ಮೇವನ್ನು ತಂದು ಕೊಡುತ್ತಾಳೆ. ಮತ್ತು ಅವಳು ಅವರನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ಆದರೆ ಭೀಮಯ್ಯ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡುತ್ತಾನೆ, ಕೆಲಸಗಳನ್ನು ಮಾಡಿಸುತ್ತಾನೆ ಮತ್ತು ಅವರಿಂದ ಹಾಲನ್ನು ಮಾತ್ರ ನಿರೀಕ್ಷಣೆ ಮಾಡುತ್ತಾ ಅವರಿಗೆ ಒಣಮೇವನ್ನು ಹಾಕಿ ಹೊಟ್ಟೆಗೆ ಸಹ ಚೆನ್ನಾಗಿ ಕೊಡುತ್ತಿರಲಿಲ್ಲ. ಇದರಿಂದ ಬೇಜಾರಾದ ಗಂಗಾ ಮತ್ತು ಬಂಗಾರಿ ಅಲ್ಲಿಂದ ತಪ್ಪಿಸಿಕೊಂಡು ರಾಮಯ್ಯನ ಮನೆಗೆ ಬರಲು ಯತ್ನಿಸಿದವು. ಹಾಗೆ ತುಂಬ ಓಡಾಡಿ ನೋಡಿ, ಎಲ್ಲ ಕಡೆ ಓಡಾಡಿ ಅವರು ಮತ್ತೆ ರಾಮಯ್ಯನ ಮನೆಗೆ ಬಂದರು. ರಾಮಯ್ಯನಿಗೆ ಇವರನ್ನು ನೋಡಿ ತುಂಬ ಖುಷಿಯಾಯಿತು. ಮಕ್ಕಳನ್ನು ಮರಳಿ ಪಡೆದ ಸಂತೋಷ ಅವನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಹಾಗೆಯೇ ಅವನು ಹಸಿ ಮೇವನ್ನು ಅವಕ್ಕೆ ತಂದು ಹಾಕಿದ. ಅದರಿಂದ ಗಂಗಾ ಮತ್ತು ಬಂಗಾರಿ ತುಂಬ ಖುಷಿಯಾಯಿತು. ಆದರೆ ಗಂಗಾ ಬಂಗಾರಿ ಬಂದಿರುವುದು ಅವನ ಪತ್ನಿಗೆ ಇಷ್ಟವಿರಲಿಲ್ಲ. ಹಾಗೆಯೇ ಭೀಮಯ್ಯ ಮತ್ತೆ ಅವನು ಮರಳಿ ಬಂದ. ನಿಮ್ಮ ಎತ್ತು ಮತ್ತು ಆಕಳನ್ನು ಮತ್ತೆ ಕಳಿಸಿಕೊಡಿ ಎಂದು ಕೇಳುತ್ತಾನೆ. ಆಗ ಅವನ ಮಡದಿ, ಆಗಲಿ ಅಣ್ಣ, ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾಳೆ. ಹಾಗೆಯೇ ಅವನು ಮತ್ತೆ ಆ ಗಂಗಾ ಮತ್ತು ಬಂಗಾರಿಯನ್ನು ಅವನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಆದರೆ ಅವರಿಗೆ ಗಂಗಾ ಮತ್ತು ಬಂಗಾರಿ ಎರಡಕ್ಕೂ ಸ್ವಲ್ಪನೂ ಇಷ್ಟ ಇರಲಿಲ್ಲ ಅಲ್ಲಿ ಹೋಗುವುದು. ಆದರೆ ಅನಿವಾರ್ಯವಾಗಿ ಹೊರಡಲೇಬೇಕಾಯಿತು. ತನ್ನ ಮಾಲೀಕ ಯಾಕೆ ಹೀಗೆ ನಮ್ಮನ್ನು ಕಳಿಸುತ್ತಾನೆ ಎಂಬುವ ಅರಿವೇ ಇಲ್ಲದೆ ಅವರು ಮತ್ತೆ ಭೀಮಯ್ಯನ ಮನೆಗೆ ಮರಳಿ ಹೋದರು. ಹಾಗೆಯೇ ಭೀಮಯ್ಯ ಅವರನ್ನು ಮನೆಗೆ ಕರೆದುಕೊಂಡು ಬಂದು ಮತ್ತೆ ಅವರಿಗೆ ಒಣ ಮೇವನ್ನು ಹಾಕಿ ಯಾವುದೇ ರೀತಿಯ ಅವರಿಗೆ ಒಳ್ಳೆಯ ಆಹಾರವನ್ನು ಕೊಡದೆ ಅವರನ್ನು ಮತ್ತೆ ಒಂದು ಕೋಣೆಯೊಳಗೆ ಕೂಡ ಹಾಕಿದ. ಆದರೆ ಅವನ ಮಗಳಿಗೆ ತುಂಬ ಖುಷಿ ಈ ಆಕಳು ಮತ್ತು ಎತ್ತು ಬಂದಿರುವುದು. ಹಾಗಾಗಿ ಅವಳು ಮತ್ತೆ ಅವಕ್ಕೆ ಸ್ವಲ್ಪ ಹಸಿ ಮೇವನ್ನು ತಂದು ಹಾಕುತ್ತಾಳೆ. ಆದರೆ ಅದೇ ದಿನ ಅಪ್ಪ ಅಂದರೆ ಭೀಮಯ್ಯ ಅವನ ಮಡದಿಯ ಬಳಿ ಹೇಳುತ್ತಾನೆ, ಈ ಎತ್ತುಗಳಿಗೆ ಕಠಿಣ ಕೆಲಸವನ್ನು ಕೊಡಬೇಕಾಗಿದೆ ನಾಳೆ, ಇವರು ತುಂಬ ಹಾರಾಡುತ್ತವೆ, ಹಾಗಾಗಿ ಅವರಿಗೆ ಮೂಗುದಾರವನ್ನು ಹಾಕಬೇಕು ಎಂದು ಹೇಳಿಕೊಳ್ಳುವುದನ್ನು ಕೇಳಿಸಿಕೊಳ್ಳುತ್ತಾಳೆ. ಹಾಗೆಯೇ ಕೇಳಿಸಿಕೊಂಡು ಬಂದು ಈ ಬಂಗಾರಿ ಮತ್ತು ಗಂಗಾ ಇರುವ ಕೋಣೆಯ ಬಾಗಿಲನ್ನು ತೆಗೆದು ಬಿಡುತ್ತಾಳೆ. ನೀವು ಇಲ್ಲಿಂದ ಓಡಿ ಹೋಗಿ ಎಂದು ಹೇಳುತ್ತಾಳೆ. ಹಾಗೆಯೇ ಗಂಗಾ ಮತ್ತು ಬಂಗಾರಿ ಮತ್ತೆ ಓಡಿ ಮನೆಗೆ ಬರಲು ಪ್ರಯತ್ನಿಸುತ್ತವೆ. ಹಾಗಾಗಿ ದಾರಿಯ ಮಧ್ಯದಲ್ಲಿ ಒಂದು ಊರು ಸಿಗುತ್ತದೆ. ಆ ಊರಿನಲ್ಲಿ ಸ್ವಲ್ಪ ಹುಲ್ಲು ಇರುತ್ತದೆ. ಹಾಗಾಗಿ ಅಲ್ಲಿ ಅವು ಮೇಯಲು ಶುರು ಮಾಡುತ್ತವೆ. ಆದರೆ ಅಲ್ಲಿಯ ಜನರು ಅವರನ್ನು ಕಸಾಯಖಾನೆಗೆ ಅಟ್ಟುತ್ತಾರೆ. ಅಲ್ಲಿ ತುಂಬ ಪ್ರಾಣಿಗಳಿರುತ್ತವೆ. ಅದರಿಂದ ಅವರು ಎಲ್ಲರೂ ಬಂಧಿತರಾಗುತ್ತಾರೆ. ಇದನ್ನು ನೋಡಿದ ಗಂಗಾ ಮತ್ತು ಬಂಗಾರಿಗೆ ತುಂಬ ಬೇಜಾರೆನಿಸುತ್ತದೆ. ಹಾಗಾಗಿ ಆ ಕಸಾಯಖಾನೆಯ ಗೋಡೆಯನ್ನು ಅವರು ಗೋಡೆಯನ್ನು ಮುರಿದು ಅಲ್ಲಿಂದ ಎಲ್ಲರನ್ನೂ ಆ ಬಂಧನದಿಂದ ಮುಕ್ತವಾಗಿಸಿ ಅವರು ಮತ್ತೆ ರಾಮಯ್ಯನ ಮನೆಗೆ ಬರಲು ಯತ್ನಿಸುತ್ತಾರೆ. ಹಾಗೆಯೇ ಅವರು ಅಲ್ಲಿಂದ ತಪ್ಪಿಸಿಕೊಂಡು ರಾಮಯ್ಯನ ಮನೆಗೆ ಮತ್ತೆ ಮರಳಿ ಬರುತ್ತಾರೆ. ಅವನು ಆ ಆಕಳು ಮತ್ತು ಗಂಗಾ ಮತ್ತು ಬಂಗಾರಿ ಬಂದಿರುವುದನ್ನು ನೋಡಿ ರಾಮಯ್ಯನಿಗೆ ಮತ್ತು ಗುಂಡ ಮತ್ತು ಅವನ ಪತ್ನಿ ಮೂವರು ತುಂಬ ಸಂತೋಷ ಪಡುತ್ತಾರೆ. ಇವರು ಎಲ್ಲಿ ಕಳಿಸಿದರೂ ಮತ್ತೆ ಇಲ್ಲಿಗೆ ಬರುತ್ತಾರೆ. ಹಾಗಾಗಿ ಇನ್ನು ಮುಂದೆ ಅವರನ್ನು ಎಲ್ಲಿಗೂ ಕಳಿಸುವುದಿಲ್ಲ. ಇವೆರಡು ನಮ್ಮನ್ನು ಎಷ್ಟೊಂದು ಪ್ರೀತಿಸುತ್ತಾರೆ. ನಾವು ಸ್ವಲ್ಪ ಪ್ರೀತಿ ಕೊಟ್ಟರೆ ಸಾಕು, ಪ್ರಾಣಿಗಳು ತುಂಬ ಪ್ರೀತಿಯನ್ನು ಕೊಡುತ್ತವೆ ಎಂದು ಅವರನ್ನು ಮುಂದೆ ಅವರನ್ನು ಎಲ್ಲಿಯೂ ಕಳಿಸುವುದಿಲ್ಲ. ಈ ಕಥೆಯಿಂದ ಪ್ರಾಣಿಗಳಿಗೆ ನಾವು ಸ್ವಲ್ಪ ಪ್ರೀತಿ ಕೊಟ್ಟರೆ ಸಾಕು, ಅವರು ನಮ್ಮನ್ನು ತುಂಬ ಪ್ರೀತಿಸುತ್ತಾರೆ ಎಂದು ತಿಳಿಯುತ್ತದೆ. ಈ ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.